ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಮ್ ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ನನಗೆ ಸಾಕಷ್ಟು ಕಮೆಂಟ್ ಹಾಕಿದ್ದಾರೆ ಆ ಕ್ಲೈಂಟ್ಸ್. ನನಗೆ ಬಹಳ ಖುಷಿ ಆಯ್ತು. ನನಗೆ ನೀವು ಈ ತರ ರಿಪೀಟ್ ರಿಪೀಟ್ ಕ್ವಶನ್ಸ್ ಕೇಳ್ತಾ ಇದ್ರೆ ನನಗೂ ಸಹ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನನಗೂ ಸಹ ಖುಷಿ ಆಗುತ್ತೆ. ಏನ್ ಕೇಳಿದಾರಪ್ಪ ಕ್ಲೈಂಟ್ಸ್ ಅಂದ್ರೆ, ಹೌದು, ಖಂಡಿತವಾಗಿನೂ ಟಾರ್ಗೆಟ್ ಇದೆ. ನಮ್ಮ ಡೇಟಾ ಎಂಟ್ರಿ ವರ್ಕ್ ಅಲ್ಲಿ ಖಂಡಿತವಾಗಿನೂ ಟಾರ್ಗೆಟ್ ಇದೆ. ಅದು ನಿಮಗೆ ಫೋರ್ಟಿ ಡೇಸ್ಗೆ ನಾನ್ ಕೊಡ್ತಾ ಇರೋ ಅಂತ target two thousand five hundred forms ನ ನೀವು ಫಿಲ್ ಮಾಡ್ಲೇಬೇಕು. ಯಾವ್ದ್ರ ಬಗ್ಗೆ ಫಿಲ್ ಮಾಡ್ಬೇಕು ಅಂದ್ರೆ, ಆಕ್ಚುಲಿ ಕಂಟೆಂಟ್ ನಾನ್ ಕೊಡ್ತೀನಿ. ಕಂಟೆಂಟ್ ಮೀನ್ಸ್ ನೀವೇನ್ ವೆಬ್ಸೈಟ್ ಗೆ ಸಾಫ್ಟ್ವೇರ್ ಗೆ ಅಮೌಂಟ್ ಕೊಟ್ಟು ನೀವು ವೆಬ್ಸೈಟ್ ನ ನಿಮ್ ಮೊಬೈಲ್ ಹಾಕಿಸ್ಕೊಂಡಿರ್ತೀರಾ ಡೇಟಾ ಎಂಟ್ರಿ ವರ್ಕ್ ಗೆ, ಅದ್ರಲ್ಲೇನೆ ಕಂಟೆಂಟ್ ಇರುತ್ತೆ, ಡಿಸ್ಪ್ಲೇ ಮೇಲೆ ಶೋ ಆಗ್ತಾ ಇರುತ್ತೆ. ಒಂದು thirty to twenty five steps boxes ಒಳಗಿರುತ್ತೆ. ಕೆಲವೊಂದೊಂದು ಸೆಲೆಕ್ಟೆಡ್ ಆಪ್ಷನ್ಸ್ ಇರುತ್ತೆ, ಕೆಲವೊಂದೊಂದು ಟೈಪ್ ಮಾಡ್ಲಿಕ್ಕಿರುತ್ತೆ. ಅದನ್ನ ಮೇಲ್ ಬರೋದನ್ನ ನೋಡ್ಕೊಂಡು ಕೆಳಗಡೆ ಟೈಪ್ ಮಾಡಿ ಅಪ್ಲೋಡ್ ಮಾಡೋ ಅಂತದ್ದಿರುತ್ತೆ. ಇದನ್ನ ನೀವು ಫೋರ್ಟಿ ಡೇಸ್ ಒಳಗೇನು ನೀವು ಮುಗಿಸಿದ್ರು ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ನಾವು ಕೊಡ್ತೀವಿ. ಫೋರ್ಟಿ ಡೇಸ್ ಮುಗಿಸಿದ್ರು ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಕೊಡ್ತೀವಿ. ಹೌದು, ಖಂಡಿತವಾಗಿನೂ ಏಟ್ ಅವರ್ ಇರುತ್ತೆ ನಿಮಗೆ ವರ್ಕ್ ಮಾಡ್ಲಿಕ್ಕೆ. ಡೈಲಿ ನಾನ್ ನಿಮಗೆ ವರ್ಕ್ ಮಾಡ್ಲಿಕ್ಕೆ ಕೊಡೋ ಅಂತ ಅವರ್ ಬಂದು ಏಟ್ ಅವರ್. ಇದನ್ನ ನೀವು ಪಾರ್ಟ್ ಟೈಮ್ ಆಗಾದ್ರೂ ವರ್ಕ್ ಮಾಡ್ಕೊಳ್ಳಿ, ಫುಲ್ ಟೈಮ್ ಆಗಾದ್ರೂ ವರ್ಕ್ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಬಟ್ ಹೌದು, ನೀವ್ ಇದನ್ನ ಪಾರ್ಟ್ ಟೈಮ್ ಆಗಾದ್ರೂ ತಗೊಳ್ಳಿ, ಫುಲ್ ಟೈಮ್ ಆಗಾದ್ರೂ ತಗೊಳ್ಳಿ. ಒನ್ ಅವರ್ ವರ್ಕ್ ಮಾಡ್ತಿರೋ, ಟೂ ಅವರ್ ವರ್ಕ್ ಮಾಡ್ತಿರೋ, ತ್ರೀ ಅವರ್ ಮಾಡ್ತಿರೋ, ಇಲ್ಲ ನಾನು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗೆ ನಾನು ವರ್ಕ್ ಮುಗಿಸ್ಬೇಕು ಮೇಡಮ್, ಫೋರ್ಟಿ ಡೇಸ್ಗೆ ನಾನು ಟೂ ಟೈಮ್ಸ್ ಸ್ಯಾಲ್ರಿ ತಗೊಳ್ತೀನಿ, ನನಗೆ ತರ್ಟಿ ತೌಸಂಡ್ ನನಗೆ ನೀಡಿದೆ ಸ್ಯಾಲ್ರಿ ಅನ್ನೋ ಅಂತವ್ರು ಏಟ್ ಅವರ್ ಕುತ್ಕೊಂಡು ವರ್ಕ್ ಮಾಡ್ಬೋದು. ಇಲ್ಲ ನಾನು one hour two hour work ಮಾಡಿದ್ರೆ ಸಾಕು ಮ್ಯಾಮ್, ನನಗೆ ಫಿಫ್ಟೀನ್ ತೌಸಂಡ್ ನನಗೆ ಸ್ಯಾಲ್ರಿಲಿ ನನಗೆ ನೆಮ್ಮದಿ ಇದೆ ಮ್ಯಾಮ್ ಅನ್ನೋರು ಸಹ ಇದನ್ನ ಪಾರ್ಟ್ ಟೈಮ್ ಆಗಿ ತಗೊಂಡು ವರ್ಕ್ ಮಾಡ್ಬೋದು ಅಂತ ಇವತ್ತು ನಾನು ಯಾರು ನನಗೆ ಕ್ಲೈಂಟ್ ಮೆಸೇಜ್ ಹಾಕಿದ್ರು ಅವರಿಗೆ ನಾನು ಈ ನ್ಯೂಸ್ ತಿಳಿಸ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಹೊಸದಾಗಿ ಜಾಯಿನ್ ಆಗೋರಿಗೂ ಸಹ ಈ ವಿಡಿಯೋನ ಫುಲ್ ನೋಡಿ ಅಂಡ್ ಜಾಯಿನ್ ಆಗಿ. ಯಾವುದೇ ರೀತಿ ಮೋಸ ಇಲ್ಲ, ಜೆನ್ಯೂನ್ ಇದೆ ವರ್ಕ್. ನೀವು ಮಾಡೋ ವರ್ಕಿಗೆ ಖಂಡಿತವಾಗ್ಲೂ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. YouTube channel, Instagram page, Facebook page ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲಾ ಸೋಷಿಯಲ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ videos update ಆಗ್ತಾ ಇರುತ್ತೆ. ದಯವಿಟ್ಟು ನೋಡ್ಬಿಟ್ಟು ಜಾಯಿನ್ ಆಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.